ಎಲ್ರಿಗೂ ನಮಸ್ಕಾರ. Peaceful Path Yoga ಚಾನಲ್ಗೆ ಸ್ವಾಗತವನ್ನು ಕೋರ್ತಾ ಇವತ್ತು ನಾನು ನಿಮಗೆ ಕುಂಡಲಿನಿ ಉಸಿರಾಟದ ವ್ಯಾಯಾಮವನ್ನ ಹೇಳ್ಕೊಡ್ತೀನಿ. ಇದೊಂದು ಯೋಗ ಪ್ರಕಾರ. ಇದು ಮಾಡೋದ್ರಿಂದ ನಮ್ಮ ಮೂಲಾಧಾರ ಚಕ್ರ ಉದ್ದೀಪನ ಆಗೋದ್ರ ಜೊತೆಗೆ ನಮ್ಮ ಸೊಂಟದ ನೋವು ಮತ್ತು ಬೆನ್ನು ನೋವನ್ನ ಕಳ್ಕೋಬಹುದು. ಅದರ ಜೊತೆಗೆ ನಮ್ಮ ಶ್ವಾಸಕೋಶವನ್ನ ಆರೋಗ್ಯವಾಗಿಡೋದಕ್ಕೆ ತುಂಬಾ ತುಂಬಾ ಯೂಸ್ಫುಲ್ ಎಕ್ಸಸೈಸು. ಬನ್ನಿ, ಹೇಗ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಕುಂಡಲಿನಿ ಉಸಿರಾಟದ ವ್ಯಾಯಾಮ.
ನೋಡಿ, ನಿಮ್ಮ ಕಾಲುಗಳನ್ನು ಸಾಧ್ಯ ಆದಷ್ಟು ಅಗಲ ಮಾಡ್ಕೊಳ್ಳಿ. ಒಂದು ಪಾದ ಮತ್ತೊಂದು ಪಾದ ದೂರ ಇರೋ ರೀತಿ ನೆಲೆಗೊಳಿಸ್ಕೊಳ್ಳಿ. ನಿಮ್ಮ ಮಂಡಿಗಳನ್ನು ಸಪೋರ್ಟ್ ಮಾಡ್ಕೊಳ್ಳಿ. ಕತ್ತನ್ನು ಬಗ್ಸಿ, ಮ್ಯಾಕ್ಸಿಮೈಸ್ ಕತ್ತನ್ನು ಬಗ್ಸಿ ನಮ್ಮ ಹೊಟ್ಟೆಯನ್ನು ದೀರ್ಘವಾಗಿ ಉಸಿರನ್ನು ಪಡ್ಕೊಳ್ತಾ ಮೇಲೆತ್ತಿ. ಎಕ್ಸೇಲ್ ಡೀಪ್ಲಿ, ಕತ್ತನ್ನು ಇಳಿಸ್ಬೇಕು. ಇನ್ಹೇಲ್, ಎಕ್ಸೇಲ್, ಕರ್ವಾಗಲಿ ನಿಮ್ಮ ಹೊಟ್ಟೆಯ ಭಾಗ. ನೋಡಿ, ಗಮನಿಸ್ಕೊಳ್ಳಿ. Inhale deeply, exhale deeply, inhale, exhale. ನೋಡಿ, ಈಗ ನಿಮ್ಗೆ ಗೊತ್ತಾಗಲಿ ಅಂತ ಆಪೋಸಿಟ್ ಸೈಡಲ್ಲಿ ಜೋ ತೋರಿಸ್ತೀನಿ. ನೋಡಿ, ನಮ್ಮ ಬೆನ್ನು ಮತ್ತು ನಿಮ್ಮ ಹೊಟ್ಟೆಯ ಭಾಗ ಹೇಗಾಗತ್ತೆ ಅನ್ನೋದನ್ನು ಗಮನಿಸ್ಕೊಳ್ಬೇಕು. ನೋಡಿ, ಕತ್ತನ್ನು ಬಗ್ಗಿಸಿ ಕರ್ವ್ ಮಾಡ್ಕೊಳ್ಳಿ ಹೊಟ್ಟೆನ. ಸಾಧ್ಯ ಆದಷ್ಟು ಕತ್ತನ್ನು ಬಗ್ಗಿಸ್ಕೊಳ್ಳಿ. ಇನ್ಹೇಲ್, ನಿಮ್ಮ ಸೊಂಟ ಮತ್ತು ಬೆನ್ನು, ಕತ್ತು ಕುತ್ತಿಗೆ ಒತ್ತಡ. ಎಕ್ಸೇಲ್, ದೀರ್ಘವಾಗಿ ಉಸಿರನ್ನು ಪಡ್ಕೊಳ್ತಾ ಕತ್ತನ್ನು ಮೇಲೆತ್ತಿ, ದೀರ್ಘವಾಗಿ ಉಸಿರನ್ನು ಹೊರ ಹಾಕುತ್ತಾ ಕತ್ತು ಬಗ್ಗಿಸಿ ಹೊಟ್ಟೆಯನ್ನು ಬಗ್ಗಿಸ್ಕೊಳ್ಬೇಕು. ಇನ್ಹೇಲ್, ಎಕ್ಸೇಲ್ ಡೀಪ್ಲಿ. ಹೀಗೆ ಪ್ರತಿದಿನ ಕುಂಡಲಿನಿ ಉಸಿರಾಟದ ವ್ಯಾಯಾಮವನ್ನು ಮಾಡ್ಕೊಳ್ಳೋದರ ಮುಖೇನ ನಮ್ಮ ಶ್ವಾಸಕೋಶವನ್ನು ಉದ್ದೀಪನ ಮಾಡೋಣ. ನಮ್ಮ ಬೆನ್ನು, ಸೊಂಟ, ಕತ್ತು ಮತ್ತು ಕುತ್ತಿಗೆಯ ಭಾಗವನ್ನು ಆಕ್ಟಿವೇಟ್ ಮಾಡೋಣ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ.